ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀ ಗುರು ಚರಿತ್ರೆ, ಶ್ರೀ ದತ್ತಾತ್ರೇಯ ಚರಿತ್ರೆ, ನಿತ್ಯ ಪಾರಾಯಣ ಗ್ರಂಥ, ಅಧ್ಯಾಯ ಒಂಬತ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಪಾದಯತಿಗಳು ನಿತ್ಯವೂ ದಿನಚರಿಯಂತೆ ಅರುಣೋದಯದಲ್ಲಿ ಕೃಷ್ಣಾ ನದಿ ಸ್ನಾನಕ್ಕೆ ಹೋಗಿ ಅಲ್ಲಿ ತಮ್ಮ ಜಪ, ಧ್ಯಾನ, ಪೂಜೆಗಳನ್ನು ಮಾಡುತ್ತಿದ್ದರು. ದಿನವೂ ಒಬ್ಬ ಅಗಸನು ಶ್ರೀ ಗುರುಗಳನ್ನು ವಿನಯ ಭಕ್ತಿಗಳಿಂದ ನಮಸ್ಕರಿಸುತ್ತಿದ್ದನು. ಕೆಲವು ಕಾಲಾನಂತರ ಗುರುಗಳು ಆತನ ಭಕ್ತಿಗೆ ಮೆಚ್ಚಿ ನೀನು ರಾಜನಾಗು ಎಂದು ಆಶೀರ್ವಾದ ಮಾಡಿದರು. ಆತನಲ್ಲಿ ವೈರಾಗ್ಯ ಬಂದಿತು. ನಿತ್ಯವೂ ಶ್ರೀ ಗುರುಗಳು ತಂಗಿದ್ದ ಮಠಕ್ಕೆ ಬಂದು ಅದರ ಅಂಗಳವನ್ನು ತೊಳೆದು ಶುಭ್ರಗೊಳಿಸಿ ನಂತರ ತನ್ನ ಕಾಯಕಕ್ಕೆ ತೆರಳುತ್ತಿದ್ದನು. ಒಂದು ದಿನ ಆತನು ಕೃಷ್ಣಾ ನದಿಯಲ್ಲಿ ಬಟ್ಟೆಗಳನ್ನು ಒಗೆಯುತ್ತಿದ್ದಾಗ ಆ ಪ್ರಾಂತದ ಯವನ ರಾಜನು ತನ್ನ ಅಂತಃಪುರದ ಹೆಂಗಸರೊಡನೆ ಜಲಕ್ರೀಡಾಮಗ್ನನಾಗಿದ್ದನು. ಇದನ್ನು ಕಂಡು ಆತನ ಮನಸ್ಸು ಕ್ಷಣಕಾಲ ಚಂಚಲವಾಯಿತು. ತಾನು ಬೇಗ ರಾಜನಾಗಬಾರದೆ ಎನಿಸಿತು. ಆ ಮಡಿವಾಳನು ತಕ್ಷಣ ತಾನು ಚಿಂತಿಸಿದ್ದು ತಪ್ಪೆಂದರಿತು ಶ್ರೀ ಗುರುಗಳ ಬಳಿಗೆ ಬಂದು ನಡೆದ ಸಂಗತಿಯನ್ನು ತಿಳಿಸಿದನು. ಆಗ ಸ್ವಾಮಿಗಳು, ನಿನ್ನ ಯವನ ರಾಜನಾಗಿ ಜನಿಸಿ ರಾಜಭೋಗಗಳನ್ನು ಅನುಭವಿಸು, ನೀನು ಯವನ ರಾಜನಾಗಿ ಜನಿಸಿ ರಾಜಭೋಗಗಳನ್ನು ಅನುಭವಿಸು ಎಂದು ನುಡಿದರು. ಆಗ ಮಡಿವಾಳನು, ಸ್ವಾಮಿ, ತಮ್ಮ ದರ್ಶನ ನನಗೆಂದು ಎಂದು ಕಳಕಳಿಯಿಂದ ಬೇಡಿದನು. ಆಗ ಗುರುಗಳು, ನಿನ್ನ ಅಂತ್ಯಕಾಲದಲ್ಲಿ ಮತ್ತೆ ನಮ್ಮ ದರ್ಶನವಾಗುತ್ತದೆ, ಚಿಂತಿಸಬೇಡ ಎಂದು ಭರವಸೆ ನೀಡಿ ನಸುನಗುತ್ತಾ, ಈ ಜನ್ಮದಲ್ಲಿ ರಾಜನಾಗುವೆಯೋ ಎಂದರು. ಮಡಿವಾಳನು, ಸ್ವಾಮಿ, ನನಗೆ ಈ ಜನ್ಮದಲ್ಲಿ ವೈರಾಗ್ಯ ಸಾಕು, ಭೋಗ ಜೀವನ ಬೇಡ, ಮುಂದಿನ ಜನ್ಮದಲ್ಲಿ ಭೋಗವೂ ಸಿಗಲಿ ಎಂದು ಬೇಡಿದನು. ಕೆಲವು ಕಾಲದಲ್ಲಿ ಆತನು ಮೃತನಾದನು. ಮಡಿವಾಳನು ಬೀದರ್ ನಗರದಲ್ಲಿ ಕೆಲಕಾಲ ನಂತರ ಯವನ ರಾಜನಾಗಿ ಹುಟ್ಟಿದನು. ಶ್ರೀಪಾದ ಶ್ರೀವಲ್ಲಭ ಸ್ವಾಮಿಗಳು ಸ್ವಾಮಿಗಳ ಖ್ಯಾತಿಯು ಕುರುವಪುರ ಹಾಗೂ ಸುತ್ತಮುತ್ತ ಹಬ್ಬಿ ಅನೇಕರು ಅವರ ಭಕ್ತರಾದರು. ಶ್ರೀ ಗುರುಗಳು ತಮ್ಮ ಅವತಾರ ಸಮಾಪ್ತಿಯನ್ನು ತಿಳಿದು ಮುಂದೆ ಮತ್ತೆ ಅವತರಿಸುವ ಸಲುವಾಗಿ ಕೇವಲ ಮೂವತ್ತು ವರ್ಷಗಳಲ್ಲಿ ಅದ್ಭುತ ಪವಾಡ ತೋರಿಸಿ ಅಶ್ ಅಶ್ವಯುಜ ಶುಕ್ಲ ದ್ವಾದಶಿಯಂದು ಕುರುವಪುರದಲ್ಲಿ ಅದೃಶ್ಯರಾದರು ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ ಒಂಬತ್ತನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ದತ್ತ ಹೃದಯಂ. ತ್ರಿಗುಣ ತ್ರಿಗುಣಾತೀತಂ ತ್ರಿಯಾಮಾಪತಿ ಮೌಳಿಕಂ ರಾಮಂ ರಮಾಪತಿಂ ಕೃಷ್ಣಂ ಗೋವಿಂದಂ ಪೀತವಸನಂ ದಿಗಂಬರಂ ನಾಗಹಾರಂ ವ್ಯಾಘ್ರಚಾರ್ಮೋತ್ತರೀಯಕಂ ಭಸ್ಮಗಂಧಾದೀಲಿ.